ಲೋ ಪ್ರದಿ, ರೆಡಿ ಇದೆಯೇನೋ?
ಹ್ಞೂ ಕಣಲ್ಲೋ ಮಂಜ, ರೆಡಿ ಇದ್ದೀನಿ ನಾನು, ನೀನು?
ನಾನಂತೂ ಫುಲ್ ರೆಡಿ. ಅವಳು ನನಗ್ ಬೈದಿರೋದಕ್ಕ, ನಮ್ಮ ಹಳ್ಳಿನ ಬೈದಿರೋದಕ್ಕೆಲ್ಲ ಇವತ್ತು ಒಳ್ಳೆ ಸೇರ್ ತೀರ್ಸ್ಕೋಬೇಕು ನೋಡು.
ಲೋ ಮಂಜ, ನಂಗೆ ಯಾಕೋ ಶಾನೆ ಭಯ ಆಗ್ತೈತಲ್ಲೇ.
ಯಾಕಲ್ಲ ಪ್ರದಿ, ನಾನಿರ್ಬೇಕಾದ್ರೆ ನಿನ್ ಭಯ?
ಏನೋಪ್ಪ, ಆಮೇಲೆ ಏನನ ಬಂದು ಮೇಷ್ಟ್ರಕ್ಕಾಗ್ಲಿ ನಮ್ಮ ಅಮ್ಮನ್ಗಾಗ್ಲಿ ದೂರ ಹೇಳ್ಬಿಟ್ರೆ ಯಾರನ?
ಹಂಗೇನೂ ಆಗಲ್ಲ ಬಿಡ ಪ್ರದಿ.
ಏನೋಪ್ಪ, ನಂಗೆ ಯಾಕೋ ಭಯ ಆಗ್ತೈತೆ.
ಏ ಸುಮ್ನೆ ಇರ, ಏನಾಗಲ್ಲ. ಇವನೊಬ್ಬ ಎಲ್ಲದಕ್ಕೂ ಎದ್ರಕಂತಾನೆ ನೋಡು. ನೀನು ಆ ಮೂಲೆನಾಗಿರು, ನಾನು ಈ ಮೂಲೆನಾಗ ಇರ್ತೀನಿ. ಹ್ಮ್ ಅವಳು ಬಂದ ತಕ್ಷಣ ಹೇಳ್ತೀನಿ, ಬಂದ ತಕ್ಷಣ ರಪ್ಪನ್ ಸಗಣಿನಾಗ ಹೊಡೆದ್ಬಿಡು ಹೇಳ್ತೀನಿ.
ಹ್ಞೂ ಸರಿ ಕಣ, ಆಯ್ತು. ಹ್ಞೂ ಆಮೇಲೆ ಒಂದು ನಿಮಿಷನೂ ಅಲ್ಲಿ ನಿಂತ್ಕೊಂಬೇಡ. ಹ್ಞೂ ಬಿರ್ನ ಓಡೋಗ್ಬಿಡು, ಯಾರನ್ನ ನೋಡಿದ್ರೆ ಕಷ್ಟ ಆಯ್ತದ ಆಮೇಲೆ.
ಹ್ಞೂ ಹ್ಞೂ ಆಯ್ತು ಕಣ್ ಹೇಳು, ನಂಗೆ ನೀನೇ ಹೇಳ್ಕೊಡ್ಬೇಕಾ? ನಾನ್ ನಿನ್ಕಿಂತ ಐನಾಸ್ತಿ.
ಹ್ಞೂ ಹ್ಞೂ ಸರಿ ಹೋಗು, ಅವಳು ಇನ್ನೇನು ಬರೋ ಟೈಮ್ ಆಯ್ತು ಅನ್ಸ್ತೈತೆ. ಹ್ಞೂ ಆ ಕಡೆ ನಿಂತಿರೋಗು. ಅಯ್ಯಯ್ಯೋ, ಇದೇನೇ ಎಲ್ಲೊಲ್ಟೆ? ಹೇ ವಾಣಿ, ನನಗೆ ಮನೆಯಲ್ಲಿ ಕೂತು ಕೂತು ತುಂಬ ಬೋರ್ ಆಗ್ತಿದೆ ಕಣೆ, ನಾನು ಹಂಗೆ ಸ್ವಲ್ಪ ವಾಕ್ ಹೋಗಿ ಬರ್ತೀನಿ. ಅಯ್ಯೋ ಶಿವನೇ, ನಿಂಗೇನೆ ಬಂದಿರೋದು? ಏನೇ ಹಿಂಗಾಕಿದ್ಯಾ ಬಟ್ಟೆನ ಹಳ್ಳಿನಾಗೆ? ಇದೇನೆ ಹಳ್ಳಿಗೆ ಬಂದು ಎರಡು ದಿನಕ್ಕೆ ನಿನ್ನ ಲ್ಯಾಂಗ್ವೇಜ್ ಎಲ್ಲ ಚೇಂಜ್ ಆಗೋಗಿದೆ. ಲೇ ಲೇ, ನಂದಿರ್ಲಿ, ನಿಂದೇನೇ ಅವತಾರ? ನಾನು ಹೇಳಿಲ್ಲೇನೆ ಇಲ್ಲಿರೋ ತನಕ ಒಂಚೂರು ಮೈ ತುಂಬ ಬಟ್ಟೆ ಹಾಕು ಅಂತ? ಏನೇ ಆಗಿರೋದು ನಿನಗೆ? ಏ ಹೋಗೆ, ನನ್ನ ಹತ್ರ ಯಾವುದು ಬಟ್ಟೆ ಇಲ್ಲ. ಹ್ಞೂ ಇರೋದೇ ಈ ಬಟ್ಟೆ. ಹ್ಞೂ ಇರೋದ್ರಲ್ಲಿ ಚೊ ದೊಡ್ಡ ಬಟ್ಟೆ ಅಂದರೆ ಇದೆ. ಅಯ್ಯೋ ಅಯ್ಯೋ, ಇದೇನೇ ಹಿಂಗಂದ್ಬಿಟ್ಟೆ? ಆ ಇರೋದ್ರಲ್ಲಿ ದೊಡ್ಡ ಬಟ್ಟೆ ಇದೆ ಅಂದರೆ ಹೆಂಗೆ? ಹ್ಞೂ ಕಣೆ ಮಣಿ, ನನ್ನ ಹತ್ರ ಇರೋದ್ರಲ್ಲಿ ದೊಡ್ಡ ಬಟ್ಟೆ ಅಂದರೆ ಇದೊಂದೇನಪ್ಪ. ಅಯ್ಯೋ ನಮ್ಮಮ್ಮ ಪುಣ್ಯಾತ್ಕಿತಿ, ನಡಿ ನಂದೇ ಚೂಡಿದಾರ ಐತೆ ಕೊಡ್ತೀನಂತೆ. ಏ ಶಿ ಹೋಗೆಲ್ಲೇ ಚೂಡಿದಾರ ನಿಂತರ. ಅಯ್ಯಯ್ಯಪ್ಪ, ಈ ಗೌರಮ್ಮನ್ ಥರ ಡ್ರೆಸ್ ಯಾರು ಮಾಡ್ಕೊಂತಾರೆ ಈಗಿನ ಕಾಲದಲ್ಲಿ? ಬೇಡ ಕಣೆ ಲೈಲಾ, ನನ್ನ ಮಾತು ಕೇಳು, ಈ ಬಟ್ಟೆನಲ್ಲಿ ಊರಲ್ಲಿ ಹೋಗ್ಬೇಡ ಕಣೆ. ಈ ಹಳ್ಳಿ ಕಡೆ ಎಲ್ಲ ಯಾರು ಈ ಥರ ಬಟ್ಟೆ ಎಲ್ಲ ಹಾಕೋಣದಿಲ್ಲ. ಏ ಅವ್ರು ಹಾಕೊಂಡಿಲ್ಲ ಅಂದ್ರೆ ಅದಕ್ಕೆ ನಾನೇನು ಮಾಡೋಕ್ಕಾಗೋದಿಲ್ಲ. ಹ್ಞೂ ನಾನು ಇದೇ ಬಟ್ಟೆಲಿ ಹೋಗ್ತೀನಿ, ನಂಗೆ ಯಾಕೋ ಒಂಥರ ಬೋರ್ ಹೊಡಿತಿದೆ, ನಾನು ವಾಕ್ ಹೋಗಿ ಬರಬೇಕು. ಸೈಡ್ ಬಾ. ಅಲ್ಲ ಕಣೆ, ಹೋಗ್ಲಿ ನೈಟ್ ಡ್ರೆಸ್ ಇದೆಯಲ್ಲ ಅದನ್ನಾದ್ರೂ ಹಾಕಳೆ. ಅದು ನೈಟ್ ಹಾಕೋದು, ಡೇ ಹಾಕೋದಲ್ಲ. ನೈಟ್ ಹಾಕೋದಕ್ಕೆ ನೈಟ್ ಡ್ರೆಸ್ ಅಂತಾರೆ. ಇದಕ್ಕಿಂತ ಅದೇ ಎಷ್ಟೋ ವಾಸಿ, ಮೈ ಮುಚ್ಕೊಂತೈತೆ. ನೋಡು ವಾಣಿ, ನೀನು ನಂಗೆ ಹಿಂಸೆ ಕೊಡಬೇಡ ನಿಮ್ಮ ಮನೆಯವ್ರ ಥರ. ನನಗೆ ಆ ಥರ ಎಲ್ಲ ಬಟ್ಟೆ ಹಾಕೋಕೆ ಇಷ್ಟ ಇಲ್ಲ ಡೇ ಟೈಮ್, ನಂಗೆ ಈ ಥರನೇ ಕಂಫರ್ಟಬಲ್ ಆಗಿರುತ್ತೆ, ನಾನು ಹಿಂಗೆ ಹಾಕೊಳೋದು. ಹೆಂಗಾದ್ರೂ ಮಾಡ್ಕೊಂಡು ಹಾಳಾಗೋಗು. ಹೋಗಿ ಹೋಗಿ ನಿನ್ನನ್ನು ಕರ್ಕೊಂಬಂದಲ್ಲ, ನನಗೆ ಬುದ್ಧಿ ಇಲ್ಲ. ಅಯ್ಯೋ ನಾನು ನಿನ್ನ ಜೊತೆ ಬಂದ್ನಲ್ಲ, ನನಗೆ ಬುದ್ಧಿ ಇಲ್ಲ, ಸುಮ್ಮನೆ ಇರು. ಸೈಡ್ ಬಾ, ನಾನು ಹೋಗ್ಬೇಕು. ಹೋಗಮ್ಮ ತಾಯಿ, ಹೋಗು. ಇದೇನಮ್ಮ ವಾಣಿ, ಆ ಹುಡುಗಿ ಇಂಥ ಬಟ್ಟೆ ಹಾಕೊಂಡು ಆಚೆ ಹೋಗ್ತಾಳೆ? ಅಯ್ಯೋ ಅಕ್ಕ, ನನಗೂ ಹೇಳಿ ಹೇಳಿ ಸಾಕಾಗೈತೆ, ಸುಮ್ಮನೆ ಇರು. ಮೊದಲು ಅವಳನ್ನ ಇಲ್ಲಿಂದ ಕರ್ಕೊಂಡು ಹೋಗ್ತೀನಿ. ಅಯ್ಯೋ ಇಂಥವ್ರ ಜೊತೆ ಏನಕ್ಕಮ್ಮ ನೀನು ಫ್ರೆಂಡ್ಶಿಪ್ ಮಾಡ್ತೀಯಾ? ಅಲ್ಲ ಅಕ್ಕ, ಅದು ನಾನು ಸಿಟಿಗೆ ಹೋದಾಗ ನನ್ನ ಜೊತೆ ಯಾರೂ ಇರಲಿಲ್ಲ, ಇವಳೊಬ್ಬಳೇ ನನ್ನ ಜೊತೆ ಫ್ರೆಂಡ್ ಆಗಿದ್ದು. ಹ್ಞೂ ಅದಕ್ಕೆ ನಾನು ಪಾಪ ಇನ್ನು ಬರ್ತೀನಿ ಅಲ್ಲ, ಹೆಂಗೆ ಬಿಟ್ಬಿಟ್ಟು ಬರೋದು ಅಂತೇಳಿ ಕರ್ಕೊಂಬಂದೆ. ಇವಳು ಸಿಟಿನಲ್ಲಿದ್ದಂಗೆ ಇಲ್ಲೂ ಇರಕ್ಕೆ ಹೋಗ್ತಾಳೆ. ಹ್ಞೂ ಏನಾನ ಹೇಳಿದ್ರೆ ಸಿಟ್ಟು ಮಾಡ್ಕೊಂತಾಳೆ, ಏನು ಮಾಡೋದು ಹೇಳು. ಬಿಡು, ನಾನು ಇವತ್ತು ಸಂಜೆ ಕರ್ಕೊಂಡು ಹೋಗ್ತೀನಿ. ಅಯ್ಯ ಅಪ್ರೂಪಕ್ಕೆ ಬಂದಿದ್ಯಾ, ಇವತ್ತು ಸಂಜೆನೇ ಹೋಗ್ತೀನಿ ಅಂತೀಯಲ್ಲ. ಹ್ಞೂ ಕಣಕ್ಕ, ಇವಳು ನೋಡಿದ್ರೆ ಹಿಂಗೆ ಆಡ್ತಾವಳೆ, ಆಮೇಲೆ ಸುಮ್ಮನೆ ಯಾಕೆ ನಿಮ್ಮ ಅತ್ತೆ ಏನಾನ ಅನ್ಕೊಂಬಿಟ್ಟಾರು. ನಮ್ಮ ಅತ್ತೆ ಏನು ಅನ್ಕೊಳಲ್ಲ, ಇನ್ನೇನು ಮಾಡೋದು, ಅವಳು ಬೆಳೆದು ಬಂದಿರೋ ರೀತಿನೇ ಹಿಂಗೆ ಅನಿಸ್ತೈತೆ, ಇನ್ನೇನು ಮಾಡಂಗಿಲ್ಲ ಬಿಡು, ಅವಳಿಗೆ ಹೆಂಗೆ ಇಷ್ಟ ಬರ್ತೈತೆ ಹಂಗೆ ಇರಲಿ. ಹ್ಞೂ ಸರಿ ಅಕ್ಕ ಆಯಿತು. ಹೌದು, ಎಲ್ಲಿಗೆ ಹೋಗ್ತಾಳಮ್ಮ?
ಅಯ್ಯೋ, ಅವಳು ಬೋರ್ ಆಗ್ತೈತಂತೆ, ಅದಕ್ಕೆ ವಾಕಿಂಗ್ ಹೋಗ್ಬಿಟ್ಟು ಬರ್ತೀನಿ ಅಂತ ಹೋಗ್ತಾವಳೆ. ಓ ಹೌದಾ, ಹ್ಞೂ ಹೋಗ್ಲಿ ಬಿಡು. ಸರಿ ಬಾ ನೀನು ಒಳಗಡೆ. ಹ್ಞೂ, ನಾನು ಬರ್ತೀನಿ ನಿನ್ನ ನಡಿಯಕ್ಕ.
ಲವ್ ಪ್ರದಿ ಬರ್ತಾವಳೆ ಕಣೋ.
ಏ ನಂಗೂ ಕಾಣಿಸ್ತೈತೆ, ಸುಮ್ಮನೆ ಇರಲಿ ಮಂಜ, ಮಾತಾಡ್ಬೇಡ.
ಬಿರ್ನ ಬಿರ್ನ ಹೋಗ್ತಾಳೆ, ರಪ್ಪಂತ ಹೊಡಿಯಲೇ ಬೇಗ.
ಅಯ್ಯೋ ತಡಿಯೋ ಒಂದು ನಿಮಿಷ, ಬರ್ತಾವಳಲ್ಲ ಇನ್ನುವೇ.
ಥು ನಿನ್ನ, ನೀನು ಹೊಡೆಯೋ ಪಟ್ನಿಗಳು ತಪ್ಪಿಸ್ಕೊಂಡೆ ಹೋಗ್ತಾಳೆ. ಹೊಡಿಯ ಹೊಡಿಯ ಬಿಟ್ನ ಹೊಡಿಯ.
ಹಾ ಹೊಡಿತೀನಿ ಇವಾಗ, ಸರಿಯಾಗಿ ಗುರಿಗೆ ಸಿಕ್ಕೋಳೆ.
ಹಾ ಬಿತ್ತು ನೋಡಪ್ಪ ರಪ್ಪಂತ.
ಅಯ್ಯೋ ಶೀ, ಯಾರಪ್ಪ ಇದು? ಕೌಪೂಪ್ನ ನನ್ನ ಮೇಲೆ ಹಾಕ್ಬಿಟ್ರು. ಅಯ್ಯಯ್ಯೋ ಛೀ ಥೂ.
ಹಾ ಒಳ್ಳೆ ಪ್ರದೀಪ ಕಣ ನೀನು. ಅನ್ನ ತಿನ್ನು ಅಂದ್ರೆ ಸಗಣಿ ತಿಂತಾವಳೆ.
ಲೋ ಮುಚ್ಚಲೆ ಬಾಯ್ನ, ಇಲ್ಲಿಂದ ಪೋಸ್ಟ್ ಎಸ್ಕೇಪ್ ಆಗಲೇ. ಯಾರು ಹಾಕಿದ್ದು? ಯಾರು ಈ ತರ ನನಗೆ ಹಾಕ್ಬೇಕು ಅಂತ ಯಾರೋ ಹಾಕಿರೋದು?
ಲೋ ಹುಡುಕ್ತಾಳೆ, ಎಸ್ಕೇಪ್ ಆಗಲ್ಲ. ನೀನ್ ಆ ಕಡೆ ಓಡು, ನಾನು ಈ ಕಡೆ ಓಡ್ತೀನಿ.
ಯಾರದು ಮಾತಾಡ್ತಿರೋದು? ಯಾರದು? ಯಪ್ಪ, ಬಿರ್ನ ಬಿರ್ನ ಎಸ್ಕೇಪ್ ಆಗ್ಬೇಕು. ಅಯ್ಯೋ ಛೀ, ಗಬ್ಬು ವಾಸನೆ ಹೊಡಿತಿದೆ. ಥೂ, ಮತ್ತೆ ಸ್ನಾನ ಮಾಡ್ಬೇಕು ಇವಾಗ. ಯಾರು ಈ ತರ ಮಾಡಿದ್ದು? ನನ್ನ ಕೈಗೆ ಸಿಗಿ ನಿಮ್ಗಿದೆ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಅಯ್ಯೋ ಛೀ.
ಲೋ ನೋಡ್ದೆಲ್ಲ ಎಷ್ಟ್ ಚೆನ್ನಾಗಿದ್ದಿದ್ ಮಕ, ಹೆಂಗ್ ಮಾಡಕ್ಕಿದ್ವಿ?
ಲೋ, ಅವಳೇನೋ ನೋಡಿದ್ರೆ ನಮ್ಮನ್ ಸುಮ್ಮನೆ ಬಿಡ್ತಾಳೆನ?
ಅವಳು ಕೆಲ ಕಣ್ಣು ಕಾಣಿಸ್ತೈತೋ, ಮಕ ತುಂಬಾ ಸಗಣಿ ಮೆತ್ತಿಲ್ವಾ?
ಅಯ್ಯೋ, ನಾವ್ ಇಲ್ಲಿ ಹಿಂದೆ ಇರೋದು ನೋಡಿದ್ರೆ ಅಷ್ಟೇ ನಮ್ ಕತೆ. ನಡಿ ನಡಿ ಬಿರ್ನ ನಡಿ.
ಅವಳೆಲ್ಲಿಂದ ತಿರ್ಗಿ ನೋಡ್ತಾಳ, ಹಂಗೆ ಹೋಗ್ತಾ ಇರ್ತಾಳೆ ನೋಡ್ ಮನೆಗೆ ಇವಾಗ.
ಅವಳೆಲ್ಲ ನಾವು ಹೋಗ್ಲಿ, ನಾವ್ ಎಸ್ಕೇಪ್ ಆಗೋಣ ನಡಿ ಮೊದ್ಲು.
ಹ್ಞೂ ನಡಿ, ಅವಳ ಮನೆ ಹತ್ರಕ್ಕೆ ಹೋಗೋಷ್ಟೊತ್ತಿಗೆ ನಾವು ಮನೆ ಹತ್ರಕ್ಕೆ ಹೋಗೋಣ.
ಹ್ಞೂ ನಡಿ. ಅಯ್ಯೋ ಅಯ್ಯೋ, ನಿನ್ ಮನೆ ಕಾಯುವಾಗ ಹೋಗ ಏನೇ ನಿನ್ನ ಅವತಾರ? ಹೇ ವಾಣಿ, ನಿಮ್ಮೂರಲ್ಲಿ ಯಾರೋ ನನ್ನ ಮುಖಕ್ಕೆ ಕೌಪು ಹಾಕ್ಬಿಟ್ರು ಕಣೆ. ಅಯ್ಯಯ್ಯಪ್ಪ, ಇದೇನೇ ಹಿಂಗ್ ಮಖಕ್ಕೆ ತುಂಬಾ ಸಗಣಿ ಮೆತ್ ಕಳ್ಸೋರೆ? ಯಾರು ಹಿಂಗ್ ಮಾಡ್ದರು? ಯಾರು ಅಂತ ಗೊತ್ತಿಲ್ಲ ಕಣೆ. ನನ್ನ ಪಾಡಿಗೆ ನಾನು ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ನಾ, ರಪ್ ಅಂತ ಬಂದು ಮಖಕ್ಕೆ ಹೊಡಿತು. ಯಾರೋ ಮಕ್ಕಳು ಮಕ್ಕಳೇ ಮಾಡಿರೋದು ಈ ಕತ್ತಿ ಕೆಲ್ಸನ. ಓಡ್ರ ಓಡ್ರ ಅಂತ ಮಾತಾಡ್ಕೊಂತ ಇದ್ರು. ಅಯ್ಯೋ ಶಿವನೇ, ಹೋಗೆ ಮೊದ್ಲು ಹೋಗಿ ಸ್ನಾನ ಮಾಡೋಗೆ. ಅಯ್ಯೋ ಹೋಗಿಲ್ಲ, ನಂಗೆ ಯಾಕೋ ಇಲ್ಲಿ ಇರಕ್ಕೆ ಇಷ್ಟ ಆಗ್ತಾ ಇಲ್ಲ, ನಾನು ಹೋಗ್ತೀನಿ ಕಣೆ ಅಂದ್ರು ಬಿಡ್ತಾ ಇಲ್ಲ ನೀನು. ಆಯ್ತು ಹೋಗೋಣಂತೆ, ನಾಳೆ ಬೆಳಿಗ್ಗೆ ಎದ್ದು ಫಸ್ಟ್ ಹೋಗಿ ಸ್ನಾನ ಮಾಡೋಗು. ಹ್ಞೂ ಸರಿ ಆಯ್ತು. ಏ ಅಪ್ಪಯ್ಯ ಮಂಜ, ಇದೆಲ್ಲ ನಿಮ್ಮ ಕೆಲಸ ತಾನೇ?
ಏನ್ ಹೇಳ್ತಾ ಇದ್ದಿ ಚಿಕ್ಕಿ?
ಅವಳ ಮಕ್ಕಕ್ಕೆ ಸಗಣಿ ಬಳ್ದಿರೋದು ನೀವೇ ತಾನೇ?
ಏ ಚಿಕ್ಕಿ, ನೀನು ನಿಂಗೆ ಹೇಳ್ತೀಯ, ನಮ್ ನಾವೇನಕ್ಕೆ ಸಗಣಿ ಬಳಿಯಕ್ ಹೋಗೋಣ, ನೀನು ಹೋಗ್ ಸುಮ್ನೆ.
ನನಗೆ ಗೊತ್ತು, ಅವಳು ಯಾವಾಗ ಮಕ್ಕಳು ಅಂದ್ಲು ಅವಾಗಲೇ ನಂಗೆ ಗೊತ್ತಾಯ್ತು. ಯಾಕೆ ಹಿಂಗೆ ಮಾಡಿದ್ರಿ?
ಮತ್ತೆ ಅವಳು ನಮ್ಮಮ್ಮನ ಕೈಲಿ ಹೊಡ್ಸಿದ್ದು, ಆಮೇಲೆ ನಮ್ಮ ಹಳ್ಳಿನೆಲ್ಲ ಬೈದಿದ್ದು.
ಅವಳಿಗಂತೂ ಬುದ್ಧಿ ಇಲ್ಲ, ನಿಂಗೂ ಬುದ್ಧಿ ಇಲ್ವಾ? ಇವಾಗಿಂದನೇ ಇಂಥ ಬುದ್ಧಿ ಕಲಿಯೋದಾ?
ಏ ಅವಳಗ್ ನಾನ್ ಮಾಡಿರೋದು ಕಡಿಮೆ, ಸುಮ್ನೆ ಚಿಕ್ಕಿ.
ತಪ್ಪು ಮಂಜು, ತಪ್ಪು. ಆ ಥರ ಎಲ್ಲ ಮಾತಾಡಬಾರ್ದು, ಆ ಥರ ಎಲ್ಲ ಮಾಡಬಾರ್ದು ಆಯಿತಾ? ಇದೆಲ್ಲ ನಿಮ್ಮ ಅಮ್ಮನ ಗೊತ್ತಾದ್ರೆ ಎಷ್ಟು ಬೇಜಾರು ಮಾಡ್ಕೊಂತಾಳೆ ಹೇಳು.
ಮತ್ತೆ ಅವಳು ಯಾಕೆ ನನಗ್ ಬೈಬೇಕಾಗಿತ್ತು?
ನಾನು ಅವಳಿಗೂ ಬೈದ್ ಬುದ್ಧಿ ಹೇಳಿದ್ದೀನಿ, ನೀನು ಯಾಕೆ ಹಿಂಗೆ ಮಾಡಿದೆ ಮೊದಲು?
ಏ ಯಾ ಅವಳು ಬೈದ್ಲಲ್ಲ, ಅದಕ್ಕೆ ಹಂಗ್ ಮಾಡ್ದೆ ಬಿಡು.
ಅವಳು ನಾಳೆ ಬೆಳಗ್ಗೆನೇ ಇನ್ನು ಊರಿಗೆ ಹೊರಟೋಗ್ತಾಳೆ. ಆ ಪಾಪ, ಇಷ್ಟು ಬೇಜಾರು ಮಾಡಿದ್ಯಲ್ಲ ಅವಳಿಗೆ. ಇನ್ಯಾವತ್ತೂ ಹಿಂಗೆಲ್ಲ ಮಾಡಲ್ಲ ಅಂತ ನನ್ನ ಮೇಲೆ ಆಣೆ ಮಾಡು.
ಹ್ಮ್ ಸರಿ ಬಿಡು ಚಿಕ್ಕಿ, ಯಾವತ್ತು ಹಿಂಗ್ ಮಾಡಲ್ಲ.
ಹ್ಞೂ, ಒಳ್ಳೆ ಹುಡುಗ. ಹೋಗ್ಬಿಟ್ಟು ಅವಳ ಹತ್ರ ಸಾರಿ ಕೇಳು.
ಯಾ ಸುಮ್ನೆ ಇರ್ ಚಿಕ್ಕಿ, ನಾವೇ ಅಂತ ಗೊತ್ತಾದ್ರೆ ಹ್ಮ್ ಅವಳು ಇನ್ನೂ ತಿರ್ಗಾ ಜಗಳ ಮಾಡ್ತಾಳೆ, ಬೇಡ ಸುಮ್ನೆ ಇರು.
ಹ್ಞೂ, ಅದು ನಿಜಾನೇ. ಇನ್ಯಾವತ್ತೂ ಹಿಂಗೆ ಯಾರಿಗೂ ಮಾಡಬೇಡ, ಆಯ್ತಾ?
ಹ್ಮ್ ಸರಿ ಚಿಕ್ಕಿ, ಆಯ್ತು.
ಸರಿ, ಹೋಗಿ ಕೈ ಕಾಲು ಮಗ ತಗೊಂಡು ಬಂದು ಓದ್ಕೊ ಹೋಗು.
ಹ್ಮ್ ಸರಿ ಆಯ್ತು.
ಅಬ್ಬಬ್ಬಬ್ಬ, ಇವಾಗಿನ ಕಾಲದ ಹುಡುಗರು ಏನು ಹುಡುಗರು ಏನೋ. ಎಲ್ಲೋದ್ಲು ಏನೋ, ಇಲ್ಲ ಇಲ್ಲ, ನೋಡೋಣ.